ಇತ್ತೀಚೆಗೆ ಮನೆ ಕಳ್ಳತನ ಪ್ರಕರಣಗಳು ತುಂಬ ಜಾಸ್ತಿ ಆಗ್ತಾ ಇತ್ತು. ಈ ವಿಚಾರದಲ್ಲಿ ನಮ್ಮ ಬೆಳಗಾವಿ ಗ್ರಾಮಾಂತರ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರು 5 ಆರೋಪಿಗಳನ್ನು ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ. ಈ 5 ಆರೋಪಿಗಳಿಂದ 4 ಪ್ರಕರಣ, 3 ಪ್ರಕರಣ ಬೆಳಗಾವಿ ಗ್ರಾಮಾಂತರ ಪೊಲೀಸ್ ಠಾಣೆ ಮತ್ತು ಒಂದು ಹಿರೇಬಾಗೇವಾಡಿ ಪೊಲೀಸ್ ಠಾಣೆದು ಮನೆ ಕಳ್ಳತನ ಪ್ರಕರಣ ಪತ್ತೆಯಾಗಿದೆ. ಇದರಲ್ಲಿ ಇವರು 130 ಗ್ರಾಮ್ ಚಿನ್ನದ ಆಭರಣಗಳು, 310 ಗ್ರಾಮ್ ಬೆಳ್ಳಿ ಆಭರಣಗಳು ಮತ್ತು ಈ ಆಫೆನ್ಸ್ ಮಾಡೋದ್ರಲ್ಲಿ ಏನು 2 ಮೋಟರ್ ಸೈಕಲ್ ಬಳಸಲಾಗಿತ್ತು, ಆ 2 ಮೋಟರ್ ಸೈಕಲ್ ಮತ್ತು ಅದು ರಾಡ್, ಕಬ್ಬಿಣದ ರಾಡ್, ಈ ಥರ ಎಲ್ಲ ಐಟಮ್ ಏನು ಬಳಸ್ತಾರೆ ಅವರು ಮನೆ ಕಳ್ಳತನ ಮಾಡುವಾಗ, ಆ ಎಲ್ಲ ಐಟಮ್ಗಳು ನಮ್ಮವರು ಸೀಸ್ ಮಾಡಿದ್ದಾರೆ. ಒಟ್ಟು 14.95 ಲಕ್ಷದ ಐವಜನ್ನು ಅವರು ಸೀಸ್ ಮಾಡಿದ್ದಾರೆ ಈ ಆರೋಪಿಗಳಿಂದ. ಈ ಕೆಲಸದಲ್ಲಿ ನಮ್ಮ inspector Shri Naganagouda, PSI Shri Aditya Rajan ಮತ್ತು ಸಿಬ್ಬಂದಿ Shri SB Uppar, MM Nayak, Shri SS Hanchinmani, Shri BS Padnad, Shri Anand Kotgi, Shri SV Nayakwad, Shri MB Kotbagi, Shri Ramesh Akki ಮತ್ತು ಶ್ರೀ ಮಹೇಶ್ ಖಾಶಿದ್, ಈ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸೇರಿ ಈ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದಾರೆ ಮತ್ತು ಈ ಒಳ್ಳೆ ರಿಕವರಿ ಮಾಡಿದ್ದಾರೆ. ಈ ಬರೋ ದಿನಗಳಲ್ಲಿ ನಾವು ಈ ವಿಕ್ಟಿಮ್ಗಳಿಗೆ ಅವರದು ಆಭರಣಗಳು ಮತ್ತು ಕೋರ್ಟ್ ಪ್ರೊಸೀಜರ್ ಕಂಪ್ಲೀಟ್ ಮಾಡಿಕೊಂಡು ಇದನ್ನು ಮತ್ತೆ ಕೊಡ್ತೀವಿ. ಮತ್ತು ಬರೋ ದಿನಗಳಲ್ಲಿ ಈ ಮನೆಗಳತನ ಕಡಿಮೆ ಮಾಡೋದು ದಿಕ್ಕಿನಲ್ಲಿ ಕೂಡ ಪ್ರಯತ್ನ ಹೆಚ್ಚಿನ ಮಾಡ್ತೀವಿ.
ಸರ್, ಅದು ಯಾವ ಥರ ಕಳ್ಳತನ ಮಾಡ್ತಾರೆ ಮನೆಗೆ ಲಾಕ್ ಇತ್ತು?
ಯಾವ ಮನೆಗೆ ಲಾಕ್ ಇರುತ್ತೆ, ಜನರಲಿ ಇದು ಮೋಡಸ್ ಏನಿರುತ್ತೆ ಅಂದರೆ, ಇವರು ಡೇ ಟೈಮ್ನಲ್ಲಿ ತರಕಾರಿ ಅಥವಾ ಹಣ್ಣು ಆ ಥರ ತೊಗೊಂಡು ತಿರುಗಾಡ್ತಾರೆ. ಅವರು ಬರೀ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಯಾವ ಮನೆಯಲ್ಲಿ ಲಾಕ್ ಇದೆ. 2-3 ದಿನದಲ್ಲಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಮನೆ ಎದುರುಗಡೆ ಕ್ಲೀನ್ ಇರಲ್ಲ, ಕೆಲವು ಸಲ ನ್ಯೂಸ್ ಪೇಪರ್ ಬಿದ್ದಿರುತ್ತದೆ. ಅದು ಮಾಡಿಕೊಂಡು ನೈಟ್ ಟೈಮ್ನಲ್ಲಿ ಆ ಲಾಕ್ ಓಪನ್ ಮಾಡೋದು ಒಂದು ರಾಡ್ ವಗೇರ ಬಳಸ್ಕೊಂಡು ಇವರು ಓಪನ್ ಮಾಡ್ತಾರೆ. ಸೊ ಬರೋ ದಿನಗಳಲ್ಲಿ ನಾವು ಈ ಲಾಕ್ಡ್ ಹೌಸಸ್ಗೆ ಹೆಚ್ಚಾಗಿ ಬೀಟ್ ಸಿಸ್ಟಮ್ ಹೇಗೆ ಮಾಡೋಣ ಅಂತ ಆ ದಿಕ್ಕಿನಲ್ಲಿ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ಅದು ಒಂದು ವಾರದ ಒಳಗಡೆ ನಾವು ಲಾಕ್ಡ್ ಹೌಸಸ್ ಬೀಟ್ ಸಿಸ್ಟಮ್ ಅಂದರೆ ಯಾರ್ದು ಮನೆಗೆ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ ಅವರು ನಮ್ಮ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿ ಅವರ ಅಡ್ರೆಸ್, ಲೊಕೇಶನ್ ಗೂಗಲ್ ಮ್ಯಾಪ್ನಲ್ಲಿ ಕೊಟ್ಟರೆ ಕಡ್ಡಾಯವಾಗಿ ನಾವು ಕನಿಷ್ಠವಾದ 2 ಸಲ ರಾತ್ರಿ 2 ಗಂಟೆಗೆ ಮತ್ತು 4 ಗಂಟೆಗೆ ಅಲ್ಲಿ ಹೋಗಿ ಒಂದು ಪ್ಯಾಟ್ರೋಲಿಂಗ್ ಮಾಡೋದು ಗ್ಯಾರಂಟಿ ಕೊಡ್ತೀವಿ. We cannot say ಕಿ ಅದು ಅಲ್ಲಿ ಕಳ್ಳತನ ಆಗಲ್ಲ, ಬಟ್ ಕನಿಷ್ಠವಾದ 2 ಸಲ ಅಲ್ಲಿ ಹೋಗಿ ನಾವು ಪ್ಯಾಟ್ರೋಲಿಂಗ್ ಮಾಡ್ತೀವಿ. ಅದರದ್ದು ಲೊಕೇಶನ್ ಏನಿದೆ ಅದು ನಮ್ಮ ಕಂಟ್ರೋಲ್ ರೂಮ್ ರೆಕಾರ್ಡ್ನಲ್ಲಿ ಇರುತ್ತೆ. ಅವರಿಗೆ ನಾವು ವಾಟ್ಸಪ್ ಮುಖಾಂತರ ಕೂಡ ಕಳಿಸ್ಬೋದು. ಈ ಯೋಜನೆದು ಹೆಸರು ಇದೆ ಲಾಕ್ಡ್ ಹೌಸಸ್ ಬೀಟ್ ಸಿಸ್ಟಮ್.
ಸೊ ಇದರ ಬಗ್ಗೆ ಸ್ಕೀಮ್ ಏನಿದೆ ಅದು ನಾಳೆ ನಾಡಿದ್ದೆ ನಾನು ಪ್ರೆಸ್ ನೋಟ್ ಇದರ ಬಗ್ಗೆ ಒಂದು ರಿಲೀಸ್ ಮಾಡ್ತೀನಿ. ಆ ನಂಬರ್ ನಮ್ಮ ವೆಬ್ಸೈಟ್ನಲ್ಲಿ ಕೂಡ ನಾವು ಹಾಕ್ತೀವಿ. We hope ಈ ಸ್ಕೀಮಿಂದ ನಮ್ಮ ಬರೋ ದಿನಗಳಲ್ಲಿ ಮನೆ ಕಳ್ಳತನ ಪ್ರಕರಣಗಳು ಕಡಿಮೆ ಆಗಬೇಕು.
ಸರ್, ಎಷ್ಟು ಮನೆ ತನಕ ಕಳ್ತನ?
ಅಲ್ಲಿ ಡೇಟಾ ಈಗ ನನ್ನ ಹತ್ರ ಇಲ್ಲ, ಬಟ್ ಆಗ್ತಾ ಇದೆ, ಅದು ನಿಜ.
ಸರ್, ಈಗ ಅದು ಲಾಕ್ ಹೌಸ್ ಬೀಟ್ ಸಿಸ್ಟಮ್ ಅಂದ್ರೆ ಎಲ್ಲೆಲ್ಲಿ ಲಾಕ್ ಇದೆ ಅದ್ರ ಬಗ್ಗೆ ನಿಗಾ ಇಡ್ತಾರೆ.
ಹಾಂ, ಅವರು ಜನರಿಗೆ ಅವಕಾಶ ಇರುತ್ತೆ, ಅವರು ಮೊಬೈಲ್ ಮುಖಾಂತರ ನಮಗೆ ನಂಬರ್ ಕೊಡಲಿ. ನಾನು ಇಲ್ಲಿ SP ಇದ್ದಾಗ ಒಂದು ಜಿಲ್ಲೆಯಲ್ಲಿ ಇದು ಟ್ರೈ ಮಾಡಿದೆ. It was quite successful. ಮತ್ತು ಡಿಜಿಟಲಿ it's very easy. ನೀವು ಬರೀ ನಿಮ್ಮ ಮನೆ ಅಡ್ರೆಸ್ ಮತ್ತು ಇದು ಡೇಟಾ ಕಾನ್ಫಿಡೆನ್ಷಿಯಲ್ ಇರುತ್ತೆ, ಅದು ಬರೀ ಕಂಟ್ರೋಲ್ ರೂಮ್ನಲ್ಲಿ ಇರುತ್ತೆ ಮತ್ತು ಆ ಬೀಟ್ದು ಮಾಹಿತಿ ಓನ್ಲಿ ಆ ಬೀಟ್ ಕಾನ್ಸ್ಟೇಬಲ್ಗೆ ಹೋಗುತ್ತೆ, ಬೇರೆದವರಿಗೆ ಕೂಡ ಹೋಗಲ್ಲ. ನಮ್ಮ ಬೀಟ್ ಕಾನ್ಸ್ಟೇಬಲ್ ಅಲ್ಲಿ ಹೋಗಿ ಅಲ್ಲಿದು ಲೊಕೇಶನ್ ಟೈಮ್ ಜೊತೆಗೆ, ಟೈಮ್ ಸ್ಟ್ಯಾಂಪ್ ಜೊತೆಗೆ ಕಂಟ್ರೋಲ್ ರೂಮ್ಗೆ ಕಳಿಸ್ತಾರೆ. ಸೊ ಅದು ಚೆಕಿಂಗ್ ಕೂಡ ಆಗುತ್ತೆ.
ಈ ಪೊಲೀಸ್ ಬೀಟ್ ಅನ್ನು ಶುರು ಮಾಡಿದ್ದಾರೆ. ಯಾಕಂದ್ರೆ ಅದು ಕೆಲವು ದಿನ ಒಂದ್ ಬಂದ್ ಆಗಿದೆ ಸರ್. ಅದು ಪೊಲೀಸ್ ಬೀಟ್ ಏನು ಮಾಡಿದ್ರಲ್ಲ ಎಲ್ಲ ಇಡೀ ಸ್ಟೇಟ್ ಬೆಳಗಾವ್ದು ಅದು ಇದೆ. ರವಿ ಕಟ್ಟಿಗೌಡ ಸಾಹೇಬ್ರು SP ಇದ್ದಾಗ ಅವರು ಏನು ಮಾಡಿದ್ರು ಅದು ಪೊಲೀಸ್ ಬೀಟ್ ಸಿಸ್ಟಮ್.
ಎಸ್,
ಅದ್ರ ಈಗ ಅಂತ ಈ ಥರ ಶುರು ಇಲ್ಲ ಅದ್ರ ಬಗ್ಗೆ.
ದಿನ ನಮ್ಮದು 500 ಬೀಟ್ ಸುಮಾರು ಕವರ್ ಆಗ್ತಾ ಇದೆ. ಅದು ಈ ಬೀಟ್ ಏನಿದೆ ಅದು ನಮ್ಮದು ಮೊಬೈಲ್ ಆ್ಯಪ್ ಮುಖಾಂತರ ನಮ್ಮ ಸಿಬ್ಬಂದಿ ಹೋಗ್ತಾ ಇದೆ. ಪ್ರತಿದಿನ ಬೆಳಿಗ್ಗೆ ನನಗೆ ರಿಪೋರ್ಟ್ ಬರ್ತಾ ಇದೆ. ಬೀಟ್ ಸಿಸ್ಟಮ್ ನಡೀತಾ ಇದೆ, ಆದರೂ ಕೂಡ ಈ ಕಳ್ಳತನ ಆಗ್ತಾ ಇದೆ.
ಆಯಾ ಬೀಟ್ನಲ್ಲಿ.
ಹಾಂ, so maybe we are trying to make it more effective. ಯಾಕಂದರೆ ಜನರಲಿ ಇವರು ಒಂದು ರೌಂಡ್ ಮಾಡ್ಕೊಂಡು ಬಂದುಬಿಡ್ತಾರೆ. ನಾವು ಸ್ಪೆಸಿಫಿಕ್ ಆಗಿ ಹೇಳಿದರೆ ಈ ಮನೆಯಲ್ಲಿ ಮನೆಯವರು ಇಲ್ಲ ಅಂದರೆ they will go by walk, ಅಲ್ಲಿ ಸ್ವಲ್ಪ ರೌಂಡ್ ಮಾಡ್ಕೊಂಡು ಬರ್ತಾರೆ. So that will create some sense of security. ನಮ್ಮ ಬೆಳಗಾವಿ ನಗರ ವಾಸಿಗಳಲ್ಲಿ ಇದು ಸೆಕ್ಯೂರಿಟಿ ಬರುತ್ತೆ.